ಮೊದಲು ಮಾನವನಾಗೋ.
ಗರಿಬರು, ನಿರ್ಗತಿಕರನ್ನ ಎತ್ತಿಡಿದುವ ಕರ್ನಾಟಕದಲ್ಲಿ ಏಕೈಕ ಸ್ವಾಮಿಗಳೆಂದರೆ ಅದು ನಿಡುಮಾಮಿಡಿ ವೀರಭದ್ರ ಚನ್ನಮಲ್ಲ.
ಜೀವ ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವಿಕ್ಕಿ ತೋರುವ ದೀಪ.
ಡಾಕ್ಟರ್ ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮೀಜಿಯವರಿಗೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಂದ ಗೌರವಾರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ನಾಡು ಕಂಡ ಅತ್ಯಂತ ಹೆಚ್ಚು ಜನಪರ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು.
ಹೋರಾಟಕ್ಕೆ ಸಾವಿಲ್ಲ. ಇದು ಒಂದು ಪುಸ್ತಕ. ಇನ್ನೊಂದು ಓಲೆ ಒಳಗೆ, ಓಲೆ ಒಳ ಧ್ವನಿ, ಒಳ ದನಿ, ಎರಡು ಪುಸ್ತಕಗಳನ್ನು ಸ್ವಾಮೀಜಿಯವರು ರಚನೆ ಮಾಡಿದ್ದಾರೆ. ಅವುಗಳನ್ನು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಅತ್ಯಂತ ಸಂತೋಷದಿಂದ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೇನೆ, ನಾವೆಲ್ಲರೂ ಕೂಡ ಬಿಡುಗಡೆ ಮಾಡಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಾಮೀಜಿಯವರು ನನಗೆ ಆಹ್ವಾನ ಮಾಡಿದಾಗ ನಾನು ಒಪ್ಕೊಂಡಿದ್ದೆ, ಆದರೆ ನಾನು ಡೇಟ್ ಮರ್ತುಬಿಟ್ಟೆ.
ಮರೆತುಬಿಟ್ಟು ಇವತ್ತು ಸಿನ್ನೂರಿನಲ್ಲಿ ಕಾರ್ಯಕ್ರಮ ಒಪ್ಕೊಬಿಟ್ಟಿದೆ. ಅಲ್ಲಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸಿನ್ನೂರು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ನಿನ್ನೆ ಸ್ವಾಮೀಜಿಯವ್ರಿಗೆ ಹೇಳಿದ್ದೆ, ಸ್ವಲ್ಪ ಮುಂಚಿತವಾಗಿ ಪ್ರಾರಂಭ ಮಾಡಿ, ನಾನು ಬಂದು ಉದ್ಘಾಟನೆ ಮಾಡಿಬಿಟ್ಟು ಹೋಗ್ತೇನೆ, ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. 2 ನಿಮಿಷ ಮಾತನಾಡಿ ನಿಮ್ಮ ಮಠಕ್ಕೆ ಶುಭ ಕೋರಿ ಹೋಗ್ತೀನಿ ಅಂತ ಹೇಳಿದ್ದೆ. ಆಗ ಕ್ಷಮಿಸಬೇಕು, ನಾನು ನನ್ನ ಮಾತು ಮುಗಿದ ತಕ್ಷಣ ಇಲ್ಲಿಂದ ನಿರ್ಗಮಿಸ್ತೇನೆ. ತಾವೆಲ್ಲ ಅನುಮತಿ ಕೊಡಬೇಕು. ಮತ್ತು ಸಭೆ ಮುಂದುವರಿತದೆ, ನೀವೆಲ್ಲರೂ ಕೂಡ ಸಭೆಯಲ್ಲೇ ಇರಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡಿ, ನಾನು ಈ ಮಠ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದೆ. ಇವರು ಹಿಂದೆ ಇದ್ದಂಥ ಸ್ವಾಮೀಜಿ ಜಚನಿ ಅಂತೇಳಿ ಅವರು ಮಹಾಸ್ವಾಮೀಜಿಯವರು. ಅದಾದಮೇಲೆ ಇವರು 33 ವರ್ಷಗಳಿಂದ ಆ ಮಠದ ಪೀಠಾಧ್ಯಕ್ಷರಾಗಿದ್ದಾರೆ. ಇವ್ರ ಕಾಲದಲ್ಲಿ ಮಠ ಇರ್ತಕ್ಕಂಥದ್ದು ಧರ್ಮ ಬೋಧನೆ ಮಾಡೋದು, ಮತ್ತೆ ನಿದ್ದೆ ಮಾಡೋದು, ಅಷ್ಟಕ್ಕೆ ಸೀಮಿತ ಅಲ್ಲ ಅಂತಕ್ಕಂಥದ್ದನ್ನ ಸಾಬೀತು ಮಾಡಿದ್ದಾರೆ. ನಾನು ಯಾರು ಕೂಡ ತಪ್ಪು ತಿಳ್ಕೊಳಕ್ ಹೋಗ್ಬಾರ್ದು, ಇವ್ರ ಮಠಕ್ಕೆ ಮಾತ್ರ ಸೀಮಿತವಾಗಿ ಹೇಳ್ತಾ ಇದ್ದೀನಿ ನಾನು.